ರಾಘವೇಂದ್ರ.
ಹ್ಮ್ ದೇವ್ರೆ, ತೆಂಗಿನ ಮರವಿಲ್ಲ, ಆದರೆ ತೆಂಗಿನ ತೋಟವಿದೆ. ಒಂದ್ಸರಿ.
ಹಾ,
ಓಹೋ ಅಕ್ಕ, ಯಪ್ಪ ಯಪ್ಪ, ಅದಕ್ಕೆ ದೇವ್ರು ಸಿಕ್ಕಾಪಟ್ಟೆ ಬಿಸಿ, ಯಾರ ಕೈಗೆ ಅಷ್ಟು ಈಸಿಯಾಗಿ ಸಿಗಲ್ಲ. ಆಕ್ಚುಲಿ ಬಿಗ್ ಬಾಸ್ ನೋಡಿ ಖುಷಿ ಆಗಲ್ಲ, ನಮ್ಗೆ ಸ್ಟ್ರೆಸ್ ಆಗತ್ತೆ.
ಇನ್ನೇನು ನಮಗೂ ಎಂಟರ್ಟೈನ್ಮೆಂಟ್ ಮಾಡಕ್
ಸ್ಟ್ರೆಸ್ ಆಗುತ್ತೆ, ಹೌದು.
Not suppose to watch that kind of shows.
ಇನ್ನೇನೈತೆ?
Boss ಗೆದ್ದವ್ರು ಯಾರು ಉದ್ಧಾರ ಆಗಿಲ್ಲ, ಸೋತವರೇ ಉದ್ಧಾರ ಆಗಿರೋದು.
ನೀ ನಂಗೆ ಎಲ್ಲವಾ.
ನಮಸ್ಕಾರ boys and girls, we are with our friends and one more special guest is ನಮ್ಮಮ್ಮ. ಇವತ್ತು ನನ್ನ ತಾಯಿಯ ಹುಟ್ಟು ಹಬ್ಬ, ಹಾಗಾಗಿ ನಾವೆಲ್ಲರೂ ಒಂದು ಒಳ್ಳೆ ಜಾಗಕ್ಕೆ ಹೋಗೋಣ ಅಂತ ಸ್ಕೆಚ್ ಹಾಕೊಂಡಿದೀವಿ. ಹೊನ್ನವ ಮಂತ್ರಾಲಯ. ನಾನು ಯಾವತ್ತೂ ಹೋಗಿಲ್ಲ, ಇದೆ ಫಸ್ಟ್ ಟೈಮ್. ನಾವೆಲ್ಲರೂ ಅಲ್ವೇನ್ರ
ಹಾ, ನಾನು ಫಸ್ಟ್.
ಹೌದು ಹೌದು.
ಎಲ್ಲರೂ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೇಗಿದೆ ದೇವಸ್ಥಾನ, ಅಲ್ಲಿನ ದೇವಸ್ಥಾನದ ವೈಬ್ ಹೇಗಿದೆ, ನಮ್ಮ ರಾಯರ್ ಕರ್ಸ್ಕೊಳ್ತಾ ಇದ್ದಾರೆ. ತುಂಬಾ ದಿನ ಅನ್ಕೊಂಡ್ವಿ ಆಕ್ಚುಲಿ ಹೋಗ್ಬೇಕು ಹೋಗ್ಬೇಕು ಅಂತ, ಸಮಯ ಕೂಡಿ ಬಂದಿರಲಿಲ್ಲ.
ಅದು ಗುರುವಾರನೇ ಹೋಗ್ತಾ ಇದೀವಿ.
ಹಾ, ಅದು ಗುರುವಾರನೇ ಹೋಗ್ತಾ ಇದೀವಿ.
ಆಯ್ತು, ಮಂಜು ತೋರ್ಸಪ್ಪ ಫಸ್ಟು, ತೋರ್ಸ್ಲೇ ಇಲ್ಲ.
Is our driver as usual,
ಏ, ಯಾಕ ಹಂಗ?
Owner cum driver.
owner cum driver, correct. ನೋಡೋಣ ಅಲ್ಲಿಗೆ ರೀಚ್ ಆಗ್ತಾ ಏನೇನ್ ಆಗತ್ತೆ, ಇನ್ನು ಏನೇನು ಮಾತುಕತೆ ಆಗುತ್ತೆ, ಮಾತಾಡ್ಕೊಳ್ತಾ ಹೋಗುವ. See you there. ಇದು ಕೊಟ್ಟಿಗೆಪಾಳ್ಯ ಸಿಗ್ನಲ್.
ಅಯ್ಯೋ, ಹಂಗ ಅಂತಾರೆ ಮಂಜು ಆ ಊರಲ್ಲಿ ನಮ್ಮ
ಬಾಯ್ಸ್, ಮಾಮ್ ಏನಂತೀಯ? ಮಂತ್ರಾಲಯ ಫ್ಯಾಮಿಲಿ ಸಮೇತ ಹೊಟ್ಬಿಡೋಣ ಎಲ್ಲರೂ. ಯಾವಾಗ ಪ್ಲಾನ್ ಮಾಡ್ತೀಯ ಹೇಳು? ಟ್ರೈನ್ ಬುಕ್ ಮಾಡ್ಕೊಬೇಕು.
ಟ್ರೈನಾ?
ಹಾ, ಅಫ್ಕೋರ್ಸ್.
ಟಿ ಟಿಲಿ ಹೋಗ್ತೀರಲ್ಲ,
ಸಿಟಿಲಿ ಹೋಗೋಣ ಅಂತ ಅವನು.
ಟಿ ಟಿ ಇಲ್ಲ, ಟಿ ಟಿ ಬೆಸ್ಟಾ?
ಟಿ ಟಿಲಿ ಹೋದ್ರೆ ನಿಂಗೆ ಕಂಫರ್ಟ್ ಇರುತ್ತೆ ಅಷ್ಟೇ.
ಓಕೆ
ಫ್ಯಾಮಿಲಿ ಎಲ್ಲ ಹೋದಾಗ ಟ್ರೈನಲ್ಲಿ ಹೋಗ್ತಾಯ್ತದ?
ಮಾಮೂಲಿ ಟೈಮ್ ಇರುತ್ತೆ.
ಓಕೆ.
ಟ್ರೈನ್ ನಿಂಗೆ ಎಲ್ಲಿ ಮಧ್ಯರಾತ್ರಿ ಇಳಿದು ಅಲ್ಲಿಂದ ಆಟೋ ತಗೊಂಡು.
ಹಾ,
ಯಾರ್ಯಾರ ಫ್ಯಾಮಿಲಿ ಬರ್ತಾರ ಕೈ ಎತ್ತಿ.
ಬರ್ತಾನೆ.
ನಿಮ್ ಫ್ಯಾಮಿಲಿ ಯಾರು ಬರ್ತಾರ? ಮಾಮ ಅಮ್ಮ ಬರ್ತಾರ?
ಹಾ,
ಸಕ್ಸಿ ನೋಡ, ಒಟ್ಬಿಡೋಣ, ಒಂದ್ ಒಳ್ಳೆ ಮಜಾ ಮಾಡೋಣ.
ಆಟೋ
ಏ ನೀನ್ ವ್ಯೂವರ್ಸ್ ಮಾತ್ಕೊಡೋ,
ಏನಂತ
ಜವಾಬ್ದಾರಿ ನಂದು,
ಪ್ಲಾನ್ ಮಾಡ್ತೀನಿ ನಾನು, ಜವಾಬ್ದಾರಿ ತಗೊಂಡಿದ್ದೀನಿ
ನಾನು
ಕರ್ಕೊಂಡು ಹೋಗ್ತೀನಿ ನಾನು ಅಂತ.
ಅಂತ.
ಪ್ಲಾನ್ ಮಾಡ್ತೀನಿ, ಆಮೇಲೆ ಯಾರೂ ಬರಲ್ಲ.
ಪ್ಲಾನ್ ಲವ್ ಪ್ಲಾನ್ ಅಲ್ಲಿ ನಾವ್ ಇರ್ತೀವಿ, ನೀನ್ ಪ್ಲಾನ್ ಮಾಡಪ್ಪ first.
ಹಾ, chill.
Will make it this time.
Sure.
ಅದು ಸೂಪರ್ ಡೂಪರ್ ವ್ಲಾಗ್ ಬರುತ್ತೆ, ವೆಯ್ಟ್ ಮಾಡಿ.
ನಮ್ ಫ್ಯಾಮಿಲಿಗಳೆಲ್ಲೂ ಹೋಗೇ ಇಲ್ಲ, ನೀವು ಕರ್ಕೊಂಡೇ ಹೋಗಿಲ್ಲ ಕಳ್ ನನ್ನ.
ನಾವು ನಾವೇ ಓಡಾಡೋದು ಜಾಸ್ತಿ, ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗಲ್ಲ ನಾವು.
ಈಗ ಎಲ್ಲರೂ ಹೋಗೋ ಪರಿಸ್ಥಿತಿ ಬಂದಿದೀವಿ ಆಂಟಿ, ಮುಂಚೆ ಎಲ್ಲಿತ್ತು?
ಹ್ಮ್, ಹೌದು.
ಹೆಂಡತಿ ಬಂದು ಕುಂಡಿ ಮೇಲೆ ಹೊಡಿತಾಳೆ, ನನ್ನ ಕರ್ಕೊಂಡು ಹೋಗಂತ. ನೀನ್ ಕುಂಡಿ ಮೇಲೆ ಹೊಡಿತೀಯನಮ್ಮ? ಆಗಲ್ಲ. ಕುಂಡಿ ಮೇಲೆ ಹೊಡೆದು ನಾವು ಕೇಳ್ತೀವಮ್ಮ, ಹತ್ರ ಕುಂಡಿ ಮೇಲೆ ಏಟುಗಳು ಎಷ್ಟು ಬೀಳ್ಸ್ಕೊಂಡ್ಬಿಟ್ಟಿದೀವ ನಾವು ಚಿಕ್ಕ ವಯಸ್ಸಿಂದ. ಕುಳಿ ಮೇಲೆ ಹಾಕಿ ತಟ್ಟಿ ತಟ್ಟಿ ತಟ್ಟಿ, ಆಮೇಲೆ ಏನೋ ಕತ್ತಿಗೆ ಗೊತ್ತಿರೋದೊಂದೇ.
ಏನಂತಾನೆ ಗೊತ್ತಾ?
ಸುಮ್ಮನೆ ವೇಸ್ಟ್ ಮಾಡ್ತೀರಾ,
ಎಷ್ಟು ವೇಸ್ಟ್ ಮಾಡ್ತೀಯಮ್ಮ, ತಂದಿರೋದ್ ನಾನು, ಕಾಸು ಕೊಟ್ಟಿರೋದ್ ನಾನು,
ಇನ್ನೇನು ಬೇಯಿಸಿಟ್ರೆ ನಾಲ್ಕೈದು ಬೇಯಿಸಿಡ್ತಾರೆ,
ಎರಡು ಬೇಯಿಸ್ಬೇಕು ಅಂತ ನೀನು.
ಎರಡು ಬೇಯಿಸ್ಬೇಕು, ನನಗೊಂದು ನಿನಗೊಂದು, ಸಿಂಪಲ್, ಮುಗೀತು.
ಎಷ್ಟು ವರ್ಷ ಆಗೋದು ಅವ್ನು ಕಾಸು ಕೊಟ್ಟು ತಂದಿರೋದೈತೆಲ್ಲ ಬೈತೇನೋ.
ಅದಕ್ಕೆ ನಾನೇನ್ ಮಾಡ್ತೀನಿ, ಒಂದೇ ಬೇಯಿಸ್ತೀನಿ.
ನಾ ಗೆಣಸ್ ನಾನೇ ತಂದಿರೋದು, ಅದಕ್ಕೆ ಬೈತಾರೋದು. ಗೆಣಸ್ ನಾನ್ ತಾನೇ ದುಡ್ಡು ಕೊಡ್ತಾರೋದು.
ಎಷ್ಟು ವರ್ಷ ತರ್ತಾ ಇದ್ಯಾ?
ಅದು ಅವಾಗ ಬೇರೆ ಲೆಕ್ಕ, ಇವಾಗ ಬೇರೆ ಲೆಕ್ಕ. ಅದೇ ಹೇಳಲ್ವಾ, ಅವಾಗ ನಮ್ಮ ಅಪ್ಪ ಅಮ್ಮನ ಜೊಬ್ಬಿನ ಜೋಬಿಂದ ದುಡ್ಡು ಬರ್ತಿದ್ರೆ ನಾವು ಮಜಾ ಮಾಡ್ತಿದ್ವಿ.
ಯಾವಾಗ ಬೇರೆ ಲೆಕ್ಕ
ಇವಾಗ ನಮ್ ಜೋಬಿಂದ ದುಡ್ಡು ಹೋಗ್ತಾ ಇದೆ. ಹ್ಮ್, ಅದ್ರ ಕತೆ ಬೇಡ.
ಎಲ್ಲ ತರೋದು ನಾನೇ. ಅವ್ನ್ ಏನ್ ತಿನ್ಬೇಕಂದ್ರೆ ಗೆಣಸನ್ ತಂದ್ಬಿಟ್ಟು ನೋಡ್, ನಾನ್ ತಂದೆ ನಾನ್ ತಂದೆ ನಾನ್ ತಂದೆ.
ಗೆಣಸು ಮೊಟ್ಟೆ ಎಲ್ಲ ನಾನೇ ತರ.
ಏಯ್ ಏಯ್, ನಡಿಯ.
ಅಪರೂಪಕ್ಕೊಂದ್ಸರಿ.
ಹಾ
ಓಹೋ ಅಕ್ಕ,
ನಡಿಯಲೇ.
ನಾನೇ ನಿಂತರ ಅಂದ ಇಟ್ಕೊಂಡು ಚಂದ ಇಟ್ಕೊಂಡು ಕಡಕಾಗಿ ಇಟ್ಕೊಂಡು ಕದರಾಗಿದ್ದೀನ. ಮುಸ್ಲಿಂ ಗರ್ಲ್ ಫ್ರೆಂಡ್ ಒಬ್ಳು, ಕ್ರಿಶ್ಚಿಯನ್ ಗರ್ಲ್ ಫ್ರೆಂಡ್ ಒಬ್ಳು ಮಾಡ್ಕೊಳಕ್ಕೆ.
ನಾನು
ಒಂದ್ ಹುಡುಗಿ ಹತ್ರ ಮಾತಾಡಲ್ಲ, ಮೀಟ್ರ್ ಇಲ್ಲ, ಮೀಟ್ರ್ ಮೀಟ್ರು ಬೇಕು ಮೀಟ್ರು.
ನಿನ್ನೆ ಹಾರ್ಟ್ ಕೊಟ್ಟಿಲ್ವಾ?
ಏನಂತೀಯ ಸೂರ್ಯ? ಆ ಆಟ್ ದಬಾಗ್ದೆ ನೀನು, ಆಟ್ ಕೊಟ್ಟಿದ್ದಕ್ಕೆ ಎಗರ್ಬಿಟ್ಟವನ ಅಣ್ಣ.
ನಿನ್ನೆ ಹಾರ್ಟ್ ಕೊಟ್ರೆ ತೋರ್ಸಿಲ್ವಾ ಗುರು? ಇವತ್ ನೋಡಿ ಹುಡ್ಕೊಂಡು ಅಲ್ಲಿಗೆ ಬಂದಿರ್ಲಿಲ್ವಾ?
ಹ್ಮ್, ಅದೇ ಹುಡುಗಿನಾ?
ಹ್ಮ್.
ಇಲ್ಲಿ ನೋಡ್ರ, ಕ್ರಿಸ್ಮಸ್ ಎಷ್ಟ್ ಜನ ಮಾಡೋರೆ.
ನೈಸ್ ನೈಸ್. ತುಂಬಾ ದಿನ ಆಯ್ತು ನಾನು ಬಿಗ್ ಬಾಸ್ ನೋಡಿ. ಬಿಗ್ ಬಾಸ್ ಗೆದ್ದವ್ರು ಯಾರು ಉದ್ಧಾರ ಆಗಿಲ್ಲ, ಸೋತವರೇ ಉದ್ಧಾರ ಆಗಿರೋದು.
ಅಲ್ಲೆಗಳು.
ನೋಡಿ ನಮ್ ಗ್ರೂಪ್ ಬಿಗ್ ಬಾಸ್ ನ ಎಷ್ಟು ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತೀವಿ ಅಂತ.
ಇವಳು ಕಾವ್ಯ ಒಂದ್ಸರಿ ಏನು ನಮಗೂ ಎಂಟರ್ಟೈನ್ಮೆಂಟ್ ಮಾಡಿ ಸುಸ್ತಾಗಿರ್ತೀವಿ, ಆ ಟೈಮಲ್ಲಿ ಒಂದ್ಸರಿ ನೋಡ್ಬೇಕು ನೋಡ್.
ಆಕ್ಚುಲಿ ಬಿಗ್ ಬಾಸ್ ನೋಡಿ ಖುಷಿ ಆಗಲ್ಲ, ನಮ್ಗೆ ಸ್ಟ್ರೆಸ್ ಆಗತ್ತೆ. ಆ Ashwini madam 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 madam
ಅವಳು ನನಗೆ ಮರ್ಯಾದೆ ಕೊಡು ಮರ್ಯಾದೆ ಕೊಡು ಅಂತ ಅಯ್ಯಮ್ಮನೇ ಕೇಳ.
ಓ ಎಮ್ಮ ಅಲ್ಲ, ನನ್ಗೆ ನನ್ನ ಹೇಳೋದು ನಂಗೆ ಒಂದ್ಸರಿ ಅನ್ಸ್ಬಿಡುತ್ತೆ. ಅವ್ರ ಹತ್ರ ಬಿಹೇವ್ ಮಾಡ್ತಾರಲ್ಲ ಒಳಗಡೆ, ಹೊರಗಡೆನೂ ಆಬ್ವಿಯಸ್ಲಿ ಹಂಗೆ ಇರ್ತಾರ ಅವರು. ಅವ್ರದೇ ಡಾಮಿನೇಷನ್. ಯಾರು ಒಬ್ರು ಬಂದ್ಬಿಟ್ಟು ಅನ್ಯಾಯ ಆಗಿರೋರು ನ್ಯಾಯ ಕೇಳೋರು, ಅವ್ರು ನ್ಯಾಯ ಕೊಡಿಸ್ತಾರ ಇವರೆಲ್ಲ ಈ ತರ ಆಡೋರು. ಈ ನನ್ನ ಮಗ
ಕಡಬ್ಗೆರೆ ಕಡಬ್ಗೆರೆ
ಅಣ್ಣ, ಈ ನನ್ನ ಮಕ್ಕಳಿಗೆ ಅಣ್ಣ ಒಂದ ಎರಡ ಅಣ್ಣ ಊರೊಳಗೆ ಸುತ್ತಿಸ್ತಾವನಣ್ಣ. ಅಲ್ಲಿ ದಾರಿ ಐತಂತೆ, ಮೈನ್ ರೋಡಲ್ಲಿ ಹೋಗ್ಬೋದಿತ್ತಂತೆ, ಆದ್ರೂ ಸುತ್ತಿಸ್ತಾವನೆ.
ಬಟ್ ಆದ್ರೂ ಹಳ್ಳಿ ಒಳಗಡೆ ಬಂದ್ರೆ ಫೀಲೇ ಬೇರೆ.
ಬಂದ್ವಿ ಬಂದ್ವಿ ಬಂದ್ವಿ.
ಎತ್ತಿರ್ತಾರೆ.
ಅಯ್ಯೋಯ್ಯೋ, ಇದೆ ಹೊನ್ನಾವ ಮಂತ್ರಾಲಯದ ಜಾಗ. ಇಲ್ಲಿ ನೋಡಿ ಒಳಗೆ ಹೇಗಿದೆ, ಕಾಯಿಗಳನ್ನ ಕಟ್ಟಿದ್ದಾರೆ. ಇಲ್ಲಿನ ಪದ್ಧತಿ ಏನಾದ್ರು ಅಂದ್ಕೊಂಡು ಕಾಯಿ ಕಟ್ಟಿದ್ರೆ ನೆರವೇರುತ್ತೆ ಅಂತ. ನೆಕ್ಸ್ಟ್ ಲೆವೆಲ್ ಜನ ಇದ್ದಾರೆ.
ಹ್ಮ್.
Shri Kshetra Honnava Mantralaya Mandira. ಏನಪ್ಪ ಇದು ಮಂಗಳಾರತಿಗಳು
ದೀಪ ಹಚ್ಚಿ ಪೂಜೆ ಮಾಡೋರು.
ಇದ್ಯಾಕೆ ಇಟ್ಟಿದ್ದಾರೆ? ನಾವು ಹಾಕದ, ನಾವು ತಗೊಳ್ಳೋದಾ? ತಗೋಬೇಕಾ? ತಗೋಬೇಕಾ ಅದು?
ಇಲ್ಲ ಇಲ್ಲ, ಎಲ್ಲ ಇಲ್ಲಿ ಹಾಕಿದ್ರಪ್ಪ, ಗೊತ್ತಿಲ್ಲ. అంటే ಇದೇಂತಕ್ಕೆ ಇಟ್ಟಿರೋದು ಇದು?
ಇದು ನೀವು ಪ್ರಾರ್ಥನೆ ಮಾಡ್ಕೊಂಡು ಐದು ಸುತ್ತಬೇಕಾ ಒಂಬತ್ತು ಸುತ್ತಬೇಕಾ, ಅದನ್ನ ಸುತ್ಕೊಂಡ್ ಸುತ್ಕೊಂಡ್ ಒಂದೊಂದ್ ಕಾಳು ಹಾಕೋದು.
ಓ, ಲೆಕ್ಕಾಚಾರಕ್ಕೆ.
ಹ್ಮ್
ಓಕೆ, ನೈಸ್. ನೋಡಿ ಏನೋ ಹೋಮ ಮಾಡ್ತಾ ಇದ್ದಾರೆ ದೊಡ್ಡದಾಗಿ. ಎಲ್ಲ ಒಂದಷ್ಟು ಕಾಯಿಗಳಿದೆ ನೋಡಿ, ಕಾಯಿ ಕಟ್ಟಿರೋದು. ಮೇಡಮ್ ಬನ್ನಿ ಅಣ್ಣ, ಬರೋಣ ಸರ್ ಬನ್ನಿ
ಪ್ಲೀಸ್, ಜನ ಇದ್ದಾರೆ, ಅರ್ಥ ಮಾಡ್ಕೋಬೇಕು ಪ್ಲೀಸ್. ಬೇಗ ಬೇಗ ಮೂವ್ ಆಗಿ.
ಹೀಗಿದೆ ರಾಯರು ಇಲ್ಲಿ. ಬಂದೆ ಬಂದೆ ಬಂದೆ. ಓ, ಇದೇನಪ್ಪ ಇದು, ಕಾಯಿ ಪ್ರಪಂಚನೇ ಇದೆ ಇಲ್ಲಿ. ತೆಂಗಿನ ಮರಗಳಿಲ್ಲ, ಆದ್ರೆ ತೆಂಗಿನ ತೋಟನೇ ಇದೆ ಇಲ್ಲಿ.
ಕೊಡ್ತಾರೆ ತೀರ್ಥ ತಗೊಂಡು ಹಂಗೆ ರೌಂಡ್ ಬಂದ.
Nice nice. ಓ, ನಮ್ಮವರು ವೆಂಕಟೇಶ್ವರರು. I think ಸುಮಾರು ಜನ ಕಮ್ಮಿನೇ ಇದ್ದಾರೆ, ಎಂತ ರಶ್ ಏನಿಲ್ಲ.
ಒಂದ್ ರೌಂಡ್ ಬರ್ಬೋದು.
ಪ್ರಾಬಬ್ಲಿ ಸಂಜೆ ರಶ್ ಇತ್ತೇನೋ ಅಲ್ವಾ? ಈ ಟೈಮಿಗೆ ತುಂಬಾ ಕಮ್ಮಿ ಇದೆ.
ಬೆಳಿಗ್ಗೆ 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 ಗುರುವಾರ ಅಲ್ಲ, ಈಗ ಕ್ಲೋಸಿಂಗ್ ಟೈಮ್ ಅಲ್ಲ, ಏಳು ಗಂಟೆ ಆಯ್ತು.
ಹಾ, ಕ್ಲೋಸಿಂಗ್ ಟೈಮ್, ಸೊ ಅಂತ ದೊಡ್ಡದಾಗಿ ರಶ್ ಏನಿಲ್ಲ. ಒಂದು ಪ್ರದಕ್ಷಿಣೆ ಹಾಕೊಂಡ್ ಬರ್ತಾ ಇದೀವಿ.
ಏನ್ ಗೊತ್ತಾ, ದೇವ್ರನ್ನ ತುಂಬಾ ಕಾಂಪ್ಲಿಕೇಟೆಡ್ ಮಾಡಬಾರ್ದು.
ಹ್ಮ್ ಅಲ್ವಾ?
ಸ್ವಸ್ಥ ಕಂಡಿಡಿತಾರೆ ಮುಂಚೆನೂ ಹಿಂಗೆಲ್ಲ ಇರ್ಲಿಲ್ಲ.
ಅಲ್ಲಿ ಈ ತರ ಕಾಯಿ ಕಟ್ಟೋದು ಇನ್ನೊಂದು ದೇವಸ್ಥಾನ ಯಾವ್ದು ಹೇಳೋದು?
ಈಗ ಮಂತ್ರಾಲಯದಲ್ಲಿ ಇನ್ನೊಂದು ಶುರು ಮಾಡ್ಬಿಡ, ಈ ಬೆಳ್ಳಿ ಈ ಕುಕ್ಕೆಲೆಲ್ಲ ಹಾಕ್ತಾರೆ ಗೊತ್ತಾ, ಬೆಳ್ಳಿ ಕೈ ಬೆಳ್ಳಿ ಕಾಲು ಅನ್ಬಿಟ್ಟು ಈ ತರ ಅದು ಮಂತ್ರಾಲಯದಲ್ಲಿ ಶುರು ಆಗಿದೆಯಪ್ಪ ಈಗ.
ಆಂಜನೇಯ. ಹ್ಮ್ ಓಕೆ. ಹ್ಮ್, ಅದು ಬೇರೆ ಸ್ಟಾರ್ಟ್ ಆಗಿದ್ಯಾ? ನೈಸ್.
ಜೋಡಿ ಬರುತ್ತಂತೆ ಗಂಡು ಹೆಣ್ಣು, ಅದು ಆಗ್ಬೇಕಂತೆ, ಮದುವೆ ಆಗುತ್ತಂತೆ.
<laughs>
ಮೊನ್ನೆ ನಮ್ಮ ಅಮ್ಮ ನಂಗೆ ಇಲ್ಲಿನ ಪದ್ಧತಿನೇ ಅಲ್ಲ, ಯಾರೋ ಮಾಡ್ತಾರೆ ನಾನು ಮಾಡಲ್ಲ ಅಂದೆ.
ಹಾಕ್ಬಿಡು ಮಾಮ್, ಮದುವೆ ಆಗ್ಬಿಡ್ಲಿ ತಗೆ.
ಏ ಅಲ್ಲಿನ ಪದ್ಧತಿನೇ ಅಲ್ಲ ಅದು.
ಅದು ಕರೆಕ್ಟೇ. ಇಲ್ಲೇನೋ ಕೊಡ್ತಾ ಇದಾರೆ ಮ್ಯಾಮ್ ಪ್ರಸಾದನ, ಕೈ ಚಾಚಿ ಬಿಡೋಣ.
ಅದೇ ಕಾಯ್ದೆ ಇರ್ಬೇಕು ನಾನು.
ಹಾ, ಪ್ರಾಬಬ್ಲಿ ಚೀಟಿ ತಗೊಳ್ತಿರ್ಬೋದು. ಮಾಮ್ ನಿನಗೆ ಬೋರ್ಡ ಮಾಮ್ ನೋಡು ಮಾಮ್, ಬೋರ್ಡು ಹುಷಾರ ಕೆಲಸ ಮಾಡು, ಸಿಗಾಕೊಳ್ತಾ ಇದ್ದಂಗೆ.
ಮತ್ತೆ ಇಲ್ಲೊಂದು ಆರ್ಗನೈಸ್
ಅಯ್ಯಪ್ಪ, ಏನೋ ಮಾಡ್ತಾ ಇದಾರೆ ಸರ್. ಏನ್ ಮಾಡ್ತಾ ಇದಾರೆ ಸರ್ ಇಲ್ಲಿ?
ಇದು ದೀಪ ಹಚ್ಚಕ್ಕೆ ದೀಪ ಹಚ್ಚಕ್ಕೆ ಚೀಟಿ ತಗೊಂಡು
ಕಾಯಿಗೆ ದೀಪ ಹಚ್ತಾ ಇದ್ದೀರಾ? ಚೀಟಿ ತಗೊಳ್ತಾ ಇದ್ದೀರಾ? ಓಕೆ. ಇದು ಜಾಗ ಬಂದು ದೀಪ ಹಚ್ಲಿಕ್ಕೆ ಚೀಟಿ ತಗೊಳ್ಳೋ ಜಾಗ, ಕಿಂಡಿ ಇದ್ದಂಗಿದೆ.
ಟೋಕನ್.
ಅದನ್ನ ದೊಡ್ಡದಾದ್ರೂ ಮಾಡ್ಬೇಕಲ್ಲ ಅವರು.
ಅಲ್ಲ, ಫಸ್ಟ್ ಅಲ್ಲಿ ಮಾಡಿದ್ರು, ಚೇಂಜ್ ಮಾಡು.
ಓಕೆ, ನೋಡಿ ಕಾಯಿಗಳು ಹೆಂಗ್ ಕಟ್ಟಿದ್ದಾರೆ. ಮುಂದೆ ಯಾರೋ ಒಬ್ರು ಸಿಕ್ಕಿದ್ರೆ ವಿಚಾರಿಸೋಣ, ಕಾಯಿಗಳದ್ದು ಏನು ಮಹತ್ವ, ಯಾಕೆ ಕಾಯಿ ಕಟ್ಟಬೇಕು ಅಂತ. ನಂಬರ್ ಸಮೇತ ಕಟ್ಬಿಟ್ಟಿದ್ದಾರೆ ನೋಡಿ. ಪಾವಗಡದಿಂದ ಬಂದವರು ಜನಗಳು. ಓ ಜಯಲಕ್ಷ್ಮಿ. ಹ್ಮ್, ಹೆಸರು, ಫೋನ್ ನಂಬರು ಎಲ್ಲ ಬರ್ದವ್ರು ಮ್ಯಾಮ್.
ಅದೇನೋ ಬರ್ದಿದೆಯಪ್ಪ ನೋಡಿ, ಏನು ಕಾಯಿದ ವಿಶೇಷ.
ಹಾ, ಕಾಯಿಯ ವಿಶೇಷ ನೋಡಿ.
ಕಾಯಿ ಕಟ್ಟಿದ ಭಕ್ತರು ತಿಳಿಯಬೇಕಾದ ಮುಖ್ಯ ವಿಷಯವೇನೆಂದರೆ, ನಿಮ್ಮ ಸಮಸ್ತ ಕರ್ಮದ ಗಂಟಾಗಿ ಕಟ್ಟಿರುವ ಕಾಯಿ ಅದು ಒಂದು ಶಕ್ತಿ. ಆ ಶಕ್ತಿಯನ್ನು ಭಗವಂತನ ಪಾದಕ್ಕೆ ಅರ್ಪಿಸಲು ಕಟ್ಟುತ್ತೀರಿ. ಕಾಯಿ ಸಂಕಲ್ಪ ಮಾಡುತ್ತೀರಿ. ಆ ಕಾಯಿಗೆ ಪ್ರತಿ ವಾರ ಪ್ರಣತಿ ದೀಪ ಬೆಳಗಿಸಿ ಕಾಯಿ ಸೇವೆ ಮಾಡುವುದು ಆ ಶಕ್ತಿಯಾದ ಕರ್ಮವನ್ನು ಕರಗಿಸಿ ಭಗವಂತನ ಅನುಗ್ರಹ ಪಡೆಯಿರಿ. ಒಂದು ಕಾಯಿ ಕಟ್ಟಿದರೆ ಸಮಯ ಹೀಗೆ ಇರುತ್ತದೆ.
ಆದಷ್ಟು ಯಾವ ತರ ಕಾಯಿ ಕಟ್ಟಿದ್ರೆ ಎಷ್ಟು ದಿನ ವೆಯ್ಟ್ ಮಾಡಬೇಕು ಅನ್ನೋ ಒಂದು ಇನ್ಫಾರ್ಮೇಶನ್. ತೆಂಗಿನ ಮರವಿಲ್ಲ, ಆದರೆ ತೆಂಗಿನ ತೋಟವಿದೆ.
ಹೆಚ್ಚಿಗೆ ಇರುವುದರಿಂದ ಬೇರೆಯವರಿಗೆ ಅನುಕೂಲವಾಗುವ ಹಾಗೆ ಭಕ್ತಾದಿಗಳು ಕಾಯಿ ಸೇವೆ ಇಲ್ಲದವರು ಮೂರು ಪ್ರದಕ್ಷಿಣೆ, ಕಾಯಿ ಸೇವೆ ಇರುವವರು ಐದು ಪ್ರದಕ್ಷಿಣೆ ಮಾಡಬೇಕಾಗಿ ವಿನಂತಿ.
ಮೇಡಮ್, ಏನ್ ವಿಶೇಷತೆ? ಕೈ ಬೇರೆ ಸುಟ್ಕೋತಾ ಇದ್ದೀರಾ?
ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನಂಗೆ ಗೊತ್ತಿಲ್ಲ.
ಫಸ್ಟ್ ಟೈಮಾ? ನಿಮ್ಗೆ ಗೊತ್ತಿಲ್ಲ ಯಾಕೆ ಹಚ್ತಾ ಇದ್ದೀರಾ ಅಂತ ಗೊತ್ತಿಲ್ವಾ?
ಒಳ್ಳೇದಾಗುತ್ತೆ ಅಂತ.
ಒಳ್ಳೇದಾಗ್ಲಿ ಅಂತ. ಓಕೆ, ನೋಡಿ, ಕಾಯಿಗೆ ಒಂದು ಜಾಗ ಮಾಡಿಟ್ಬಿಟ್ಟಿದ್ದಾರೆ ಇಲ್ಲಿ. ನೋಡಿ, ಇಲ್ಲಿ ಪೂಜೆ ನಡೀತಾ ಇದೆ.
ತಟ್ಟೆ ಹಿಂಗ್ ಹಿಡಿ, ಹಿಂಗ್ ಹಿಡಿದ್ರೆ ಅಂದ್ರೆ ಹೆಚ್ಚಾಗಿ ಬರ್ತೈತಿ. ನೀ ಹಿಂಗ್ ಹಿಡಿದ್ರೆ ಕೈ ಸುಡ್ಬೇಕು. ತಟ್ಟೆ ತಿರುಗಿಸ್, ತಟ್ಟೆ ತಿರುಗಿಸ್.
ಪಾ ಜನ ಏನ್ ನಂಬಿಕೆ ಅಂತೀರಾ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವು ವಿಶೇಷ ಎಲ್ಲ ತೀರ್ಸೋದಕ್ಕೆ ದೇವರು ಎಷ್ಟು ಟೈಮ್ ತಗೋಬೇಕು ಅಲ್ವಾ? ಯಪ್ಪ ಯಪ್ಪ, ಅದಕ್ಕೆ ದೇವ್ರು ಸಿಕ್ಕಾಪಟ್ಟೆ ಬಿಸಿ, ಯಾರ ಕೈಗೆ ಅಷ್ಟು ಈಸಿಯಾಗಿ ಸಿಗಲ್ಲ. ಹಾನೆಸ್ಟ್ಲಿ ಇಲ್ಲಿ ಜನ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ, ಬಟ್ ಇದ್ರ ಡೆವಲಪ್ಮೆಂಟ್ ಅಷ್ಟೇ ಚೆನ್ನಾಗ್ ಆಗ್ಬೇಕು. ನೋಡಿ, ಇದು Shri Kshetra Honnava Mantralaya Mandira and opposite ನಲ್ಲೇ ತೋಟ ಇದೆ. ಹಳ್ಳಿ ಹಳ್ಳಿ ಸೀದಾ ಸ್ವಲ್ಪ ರಿಮೋಟ್ ಪ್ಲೇಸ್ ತರ ಇದೆ ಒಳಗೆ. ಇದು ಸಮಾಚಾರ. ಇದ್ರದ್ದು ಇಂಪ್ರೂವ್ಮೆಂಟ್ ಮಾಡ್ಲೇಬೇಕು ಇವರು. ಸರ್, ಹೇಗಿದೆ ಊಟ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಪ್ರಸಾದ.
ಚೆನ್ನಾಗಿದ್ಯಾ? ಏನದು ಆಕ್ಚುಲಿ?
ಏ, ಪೊಂಗಲ್
ಖಾರ ಪೊಂಗಲ? ಓಕೆ.
ಚೆನ್ನಾಗಿದೆ.
ದಿನವಿಡೀ ಕೊಡ್ತಾರಾ?
ಹ?
ದಿನವಿಡೀ ಕೊಡ್ತಾರಾ ಬೆಳಗ್ಗೆಯಿಂದನು?
ಹಾ ಹಾ ಎಲ್ಲ ಟೈಮಲ್ಲಿ.
ಎಲ್ಲ ಟೈಮು ಅವೈಲೇಬಲ್ ಇರುತ್ತಾ? ಥರ್ಸ್ಡೇ ಮಾತ್ರನಾ?
ಹಾ, ಸಂಜೆ ಮತ್ತೆ ಹ್ಮ್.
ಥರ್ಸ್ಡೇ ಮಾತ್ರ. ಓಕೆ. ನೋಡಿ, ಇಲ್ಲಿ ಬಂದ್ರೆ ಪೊಂಗಲ್ ಸಿಗತ್ತೆ ನಿಮಗೆ ಪ್ರಸಾದವಾಗಿ. ಇದು ಎವ್ರಿ ಥರ್ಸ್ಡೇ ಮಾತ್ರ, ಪ್ರತಿ ಗುರುವಾರ ನಿಮಗೆ ಪ್ರಸಾದ ಕೊಡ್ತಾರೆ ಇಲ್ಲಿ. ಇನ್ನು ಮಿಕ್ಕಿ ಉಳಿದಿದ್ದ ಏನು ಪ್ರಸಾದ ಸಿಗೋದಿಲ್ಲ. ಪ್ರಾಬಬ್ಲಿ ಅಲ್ಲೊಂದು ಕನ್ಸ್ಟ್ರಕ್ಷನ್ ಬೇರೆ ಆಗ್ತಾ ಇದೆ ಪ್ರಸಾದಕ್ಕೋಸ್ಕರ, ಪ್ರಸಾದನ ರೆಡಿ ಮಾಡೋದಕ್ಕೆ ಅಥವಾ ಬಡಿಸೋದಕ್ಕೋಸ್ಕರ. ನೋಡಿ, ಇದು ಊಟದ ಸ್ಥಳ. ಬಿಸಿ ಬಿಸಿ ಖಾರ ಪೊಂಗಲ್ ಕೊಡ್ತಾರೆ ಎವ್ರಿ ಥರ್ಸ್ಡೇ ಅಲ್ವಾ? ಈ ತರದ ಪಾತ್ರೆ ಎಷ್ಟು ಖಾಲಿ ಆಗುತ್ತೆ ಪ್ರತಿ ಗುರುವಾರ?
ಹತ್ತು ಹದಿನೈದು ಆಗುತ್ತೆ.
ಹತ್ತು ಹದಿನೈದು ಪಾತ್ರೆ ಖಾಲಿ ಆಗುತ್ತಾ ಬೆಳಗ್ಗೆಯಿಂದ?
ಹ್ಮ್ ಇನ್ನೂ ಜಾಸ್ತಿ ಆಗುತ್ತೆ. ನಾನ್ ಬರೀ ಇವಾಗ ಬಂದು ಹೇಳ್ತಾ ಇದ್ದೀನಿ ಹತ್ತು ಹದಿನೈದು ಅಂತ.
ಓ ಓಕೆ ಓಕೆ ನೈಸ್. ನೋಡಿ, ಈ ತರದ್ದು ಪಾತ್ರೆ ಹತ್ತು ಹದಿನೈದು ಪಾತ್ರೆಗಳು ಖಾಲಿ ಆಗುತ್ತಂತೆ ಪ್ರತಿ ಗುರುವಾರ. ಅಂದ್ರೆ ಲೆಕ್ಕ ಅಷ್ಟು ಜನ ಬರ್ತಾರೆ. ಸೊ ಬಂದವರು ಎಲ್ಲರೂ ಪ್ರಸಾದ ತಿಂತಾರೆ ಅಂತಿಲ್ಲ, ಕೆಲವರು ತಿನ್ನೋದಿಲ್ಲ, ಕೆಲವರು ತಿಂತಾರೆ. ಸೊ ಕೆಲವರು ತಿನ್ನೋದ್ರಲ್ಲೇ ಹದಿನೈದು ಇಪ್ಪತ್ತು ಪಾತ್ರೆ ಖರ್ಚಾಗುತ್ತೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಬರ್ತಾರೆ ಅಂತ ಅಲ್ಲಿಗೆ. ನಾನು ಇವಾಗ ಈ ಪ್ರಸಾದದ ರಿವ್ಯೂ ಹೇಳ್ತೀನಿ, ಹೇಗಿದೆ ಪ್ರಸಾದ ಅಂತ. ತಿನ್ಸಮ್ಮ.
ಚೆನ್ನಾಗಿದೆ.
ಅಯ್ಯ, ಬಿಸಿ ಬಿಸಿ ಫುಲ್ ಗಮ್ಮತ್ತು ಚಳಿಗೆ. ಉಪ್ಪು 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 ಉಪ್ಪು.
ಸ್ವಾಮಿ ರಾಘವೇಂದ್ರ.
ಹ್ಮ್ ದೇವ್ರೆ, ಸ್ವಲ್ಪ ಸ್ವೀಟಿಶ್ ಇಲ್ವಾ? ನಂಗೆ ಹಂಗನ್ಸ್ತದೆ ಸ್ವೀಟ್ ಸ್ವೀಟ್ ಇದೆ.
ಅನ್ನ ಸಿಗಕ್ಕೂ ಋಣ ಬೇಕು.
ನಂಗೆ ಹೊಟ್ಟೆ ಹಸಿವಾಗ್ತದೆ, ಜಾಸ್ತಿ ಹಾಕ್ಸ್ಕೊಂಬರೋದಾಗ ನಮ್ಮ ಹಾಕ್ಸ್ಕೊಂಡಿದ್ದೀನಿ.
ಏ, ನನ್ಗೇನ್ ಗೊತ್ತು ನೋಡ್, ಅಲ್ಲಿ ಮಂಜು ಹಾಕ್ಕೊಂಡು.
ಹಾ, ಇಲ್ಲ ಹುಡುಗ ತಿನ್ಸಂಬಿಡು,
ಹಾ, ತಿನ್ಸ್ತೀನಿ ತಗ.
ತಿಂತೀನ.
ಸುಡ್ತಾ ಇಲ್ಲ.
ಹ್ಮ್ ಒಂದ್ ಸ್ಪೂನ್ ಸಿಕ್ಕರೆ ಗಮ್ಮತ್ತ ಹೊಟ್ಟೆ ತುಂಬಾ ತಿನ್ಬೋದು.
ಚಳಿಗ್ ಚೆನ್ನಾಗಿ
ಸ್ಪೂನ್ ಇದ್ದಿದ್ರೆ ಟಕ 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 ಅಂತ ತಿನ್ಬೋದು.
ಚಳಿಗ್ ಚೆನ್ನಾಗಿದೆ.
ನೀವು ಹೊನ್ನವ ಮಂತ್ರಾಲಯಕ್ಕೆ ಬಂದ್ರೆ ದಯವಿಟ್ಟು ಈ ಪುರಿ ತಗೊಳ್ಳಿ. ಏನ್ ಗರಂ ಗರಂ ಸಗ ಇದೆ. ಹ್ಮ್ ಇದೆ ಚೆನ್ನಾಗಿದೆ. ಎಷ್ಟು ಅದು ಒಂದು ಏನು ಲೀಟ್ರಾ?
ಮೂವತ್ ಮೂರ್ ಲೀಟ್ರು ಐವತ್ ರೂಪಾಯಿ.
ಹಾ, ಆಗಪ್ಪ, ಚೆನ್ನಾಗಿದೆ.
ಹಾಕಿ ಒಂಚೂರು.
ನಾನೇ ತಿನ್ಬಿಟ್ಟಲ್ಲ, ನಿಮ್ಮ ಮನೆ ನಿಮ್ ಮಗನೇ ತಿಂದ ಅಂತೇಳಿ. ಹೊನ್ನವ ಮಂತ್ರಾಲಯದ ದರ್ಶನ ಮುಗೀತು. ಇದೀಗ ಸೀದಾ ಮನೆ ಕಡೆಗೆ. ಆನ್ the way ನನ್ನ ಅಮ್ಮನ ಬರ್ಡೇ ಇರೋದ್ರಿಂದ ನಾವು ಹುಡುಗರೆಲ್ಲ ಸ್ವಲ್ಪ ಪಾರ್ಟಿ ಮಾಡ್ತೀವಿ. Fresh juice or the dinner, ಎಣ್ಣೆ ಪಾರ್ಟಿ ಎಲ್ಲ. ಸಿಗುವ.
ಇಲ್ಲ ಹೇಳಿ ಸರ್, ಇಲ್ಲಿ ಇಲ್ಲಿ ಮುಂದೆ.
ಹಾ,
ಬರೀ ಗ್ರೇವಿ ಬಿದ್ದಂಗಿದೆ ನೋಡಿ. ಯೂನಿಫಾರ್ಮ್ ಬರೀ ಗ್ರೇವಿ ಹಾಕಿದ್ದೀರಾ?
ಏನ್ ಹಾಕೋದು ಬಿಡಿ ಸರ್, ಪರವಾಗಿಲ್ಲ. ನಮ್ಮ ಮಾಮ ವೇಸ್ಟ್ ನಮ್ಮ ಏನೋ ತಿಂತಾ ಇಲ್ಲ, ಷಷ್ಠಿ ಅಂತೆ ಅವನಿಗೆ ಇವತ್ತು.
ಮಗು ಒಂದೇ ಕರೆಕ್ಟಾಗಿ ತಿಂತಾರೆ, ನೀವು ಯಾರು ತಿಂತಾ ಇಲ್ಲ.